ಮುಂದುವರೆದಿದೆ ಯಶ್ ತಾಯಿ ಪುಷ್ಪಾ ಸೈಟ್ ಜಟಾಪಟಿ. ಮತ್ತೆ ಕಾಂಪೌಂಡ್ ನಿರ್ಮಾಣಕ್ಕೆ ಮುಂದಾಗಿದ್ರು ಪುಷ್ಪಾ ಅವರು. ಜನವರಿ ನಾಲ್ಕರಂದು ಕಾಂಪೌಂಡ್ ಒಡೆದು ತಂತಿ ಬೇಲಿ ನಿರ್ಮಿಸಿದ್ರು ದೇವರಾಜ್ ಅವರು. ನಿನ್ನೆ ದೇವರಾಜ್ ಹಾಕಿದ ತಂತಿ ಬೇಲಿ ತೆರವುಗೊಳಿಸಿದ್ರು ಪುಷ್ಪಾ. ಇಂದು ಮತ್ತೆ ಕಾಂಪೌಂಡ್ ನಿರ್ಮಾಣಕ್ಕೆ ಮುಂದಾಗಿರ್ತಾರೆ. ಸ್ಥಳಕ್ಕೆ ಬಂದ ಜಿ ಪಿ ಎ ಹೋಲ್ಡರ್ ದೇವರಾಜ್ ಜೊತೆ ವಾಗ್ವಾದ ನಡೆಸ್ತಾರೆ. ವಿವಾದಿತ ಸೈಟ್ ಜಾಗಕ್ಕೆ ಜಿ ಪಿ ಹೋಲ್ಡರ್ ದೇವರಾಜ್ ಬರ್ತಾರೆ. ಕಾಂಪೌಂಡ್ ನಿರ್ಮಾಣ ಹಾಕ್ತಿರುವಂಥ ಜಾಗದಲ್ಲಿ ಹೈಡ್ರಾಮಾ ನಡೆದು ಬಿಡುತ್ತೆ. ಮಾತಿನ ಜಟಾಪಟಿ ನಡೆದು ಹೋಗ್ಬಿಡುತ್ತೆ. ಏಕವಚನದಲ್ಲೇ ಮಾತಾಡೋಕೆ ಶುರು ಮಾಡ್ತಾರೆ. ಪೊಲೀಸರು ಕೂಡ ಮಧ್ಯೆ ಪ್ರವೇಶ ಮಾಡ್ತಾರೆ, ಪರಿಸ್ಥಿತಿನ ತಿಳಿಗೊಳಿಸ್ತಾರೆ. ಆರು ವರ್ಷ ಎಲ್ಲಿ ಹೋಗಿದ್ರೆ ನೀವು, ಈಗ ಬಂದಿದ್ದೀರಲ್ಲ ಅಂತ ಪುಷ್ಪ ಅವರು ಪ್ರಶ್ನೆ ಮಾಡ್ತಾರೆ. ಕಾನೂನಾತ್ಮಕವಾಗಿ ನಾವು ಎಲ್ಲ ಫೈಟ್ ಮಾಡಿದ್ದೀವಿ, ನಮ್ಮ ಪರವಾಗಿದೆ, ಪಹಣಿಲಿ ನಮ್ಮ ಹೆಸರಿದೆ, ಇದು ನಮ್ಮ ಅಪ್ಪನ ಆಸ್ತಿ ಅಂತ ಅವರು, ಇಲ್ಲ ಇದು ನಿಮ್ಮ ಅಪ್ಪನ ಆಸ್ತಿ ಅಂತ ಇವರು. ಹಾಗಾಗಿ ರಸ್ತೆ ಮಧ್ಯೆನೇ ಹೈಡ್ರಾಮಾ ನಡೆದು ಬಿಟ್ಟಿದೆ. ನಟ ಯಶ್ ತಾಯಿ ಹಾಗೂ ದೇವರಾಜ್ ನಡುವೆ ವಾಗ್ವಾದ ನಡೆದಿದೆ. ಇಬ್ಬರೂ ಪರವಾಗಿ ಸ್ಥಳದಲ್ಲಿ ಜಮಾಯಿಸಿದ್ರು ಜನರು. ಜಟಾಪಟಿ ನಡುವೆ ಮಧ್ಯ ಪ್ರವೇಶ ಆಗುತ್ತೆ ಪೊಲೀಸರದು. ಕಾಂಪೌಂಡ್ ಹಾಕುತ್ತಿದ್ದ ಕಾಮಗಾರಿ ನಿಲ್ಲಿಸಿದ್ದಾರೆ ಪೊಲೀಸರು. ಕೆಲಸಗಾರರನ್ನ ವಾಪಸ್ ಕಳಿಸಿದ್ದಾರೆ. ಸದ್ಯಕ್ಕೆ ಕಾಂಪೌಂಡ್ ಕಾಮಗಾರಿ ನಿರ್ಮಾಣ ಸ್ಥಗಿತ ಆಗಿದೆ. ಇಬ್ಬರೂ ಪೊಲೀಸ್ ಠಾಣೆಗೆ ಬರುವಂತೆ ಪೊಲೀಸರು ಸೂಚನೆಯನ್ನ ಕೊಟ್ಟಿದ್ದಾರೆ.
ನೋಡಿ ಸರ್, ನಿಮ್ಮಿದ್ರಿಗೆ ಹೆಂಗೆ ಮಾಡಿ ಅಂತಾರೆ, ನಾವು ಹತ್ತಿರ ಸರ್, ನಿಮ್ಮಿದ್ರೆ ಬೇಕಾರೆ ನಿಮ್ಮಿದ್ರೆ ನಾವು ಬಿಟ್ಟೋಗಿ ಸರ್, ನ್ಯಾಯ ಬಿಟ್ಬಿಟ್ಟು ದೊಡ್ಡರಿಗಾರ ಒಂದೇ, ಬಡವರಿಗಾರ ಒಂದೇನಾ?
ಸರ್ ಕಿತ್ತೊಂಬತ್ತು ಕಿತ್ತೊಂಬತ್ತು ಹಾಸನಿಂದ ಹಾಂ ಕಿತ್ತೊಂಬತ್ತು ಹಾಸನಿಂದ. ಇನ್ನು ಎಷ್ಟು
ನನಗೆ.
ಯಶ್ ಅವರ ತಾಯಿ ನಿನ್ನೆ ಕೂಡ ಏಕವಚನದಲ್ಲಿ ದೇವರಾಜ್ ಅವ್ರಿಗೆ ಮಾತಾಡಿದ್ರು, ನಿಮ್ಮ ಅಪ್ಪನ ಆಸ್ತಿನ ಅಂತೇಳಿ. ಬಟ್ ಏನೇ ಇರಲಿ, ಎಷ್ಟೇ ಪ್ರಭಾವಿ ಇರಲಿ, ಯಾರು ಯಾವುದೇ ಸ್ಟಾರ್ ಇರಲಿ, ಮಾತಾಡುವಂಥ ಒಂದು ವ್ಯವಸ್ಥೆ ಇರುತ್ತೆ, ಸಂಸ್ಕೃತಿ ಇರುತ್ತೆ. ಆದರೆ ಅಲ್ಲಿ ಸ್ಥಳೀಯರ ಜೊತೆಗೆ ಈ ರೀತಿ ಜಟಾಪಟಿ ಯಾಕೆ ಅನ್ನೋದು ಪ್ರಶ್ನೆ. ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ರಿ, ಜಾಗ ಅವ್ರದ ಇವ್ರದ, ಅದಿನ್ನೂ ಕೂಡ ಕೋರ್ಟ್ನಲ್ಲಿ ನಡೀತಾ ಇದೆ ಕೇಸು. ದೇವರಾಜ್ ಅವರು ಇಲ್ಲ ಕೋರ್ಟ್ ಆದೇಶ ಕೊಟ್ಟಿದ್ದು, ಹಾಗಾಗಿ ನಾವು ಕಾಂಪೌಂಡ್ ಒಡೆದು ಹಾಕಿದ್ವಿ, ನಮ್ಮ ನಮ್ಮ ಅಪ್ಪನ ಜಾಗ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಮ್ಮ ಹತ್ರ ದಾಖಲಿದೆ ಅಂತ ಹೇಳ್ತಿದ್ದಾರೆ. ಇವರು ಕೂಡ ಇಷ್ಟು ವರ್ಷ ಎಲ್ಲೋಗಿದ್ರು, ಈಗ ಬಂದಾರೆ ಅಂತ ಇವರು ಪುಷ್ಪ ಅವರು ವಾದ ಮಾಡ್ತಿದ್ದಾರೆ. ಇಷ್ಟು ವರ್ಷ ಪೊಲೀಸರು ಏನು ಮಾಡ್ತಾ ಇದ್ರು, ಯಾಕೆ ಇದನ್ನು ಬಗೆಹರಿಸ್ತಾ ಇಲ್ಲ? ಆಯ್ತು, ಕೋರ್ಟು ಆದೇಶ ಬರೋವರೆಗೂ ಯಾಕೆ ಸುಮ್ಮನೆ ಇರ್ತಾ ಇಲ್ಲ ಇವರು? ಹಾದಿ ಬೀದಿ ರಂಪಾಟವನ್ನು ಮಾಡ್ಕೊಳ್ತಾ ಇದ್ದಾರೆ.
ಈಗ ಪುಷ್ಪ ಅವ್ರು ಹೇಳ್ತಾ ಇರೋದು ಯಶ್ ಅವ್ರ ಹೆಸರನ್ನ ಯಾಕೆ ತರ್ತಾ ಇದ್ದೀರಿ ಅಂತೇಳಿ. ಬಟ್ ಇಲ್ಲಿ ಯಶ್ ಅವ್ರಿಗೆ ಯಾವುದೇ ರೀತಿಯಾದಂತಹ ಒಂದು ಅವಮಾನ ಆಗುವಂಥ ಘಟನೆಗಳು ನಡೆದಿಲ್ಲ. ಆದರೆ ಈಗ ಅವರ ದೇವರಾಜ್ ಅವರು ಏನು ಹೇಳ್ತಾ ಇದ್ದಾರೆ, ಬಹಳ ಸಮಾಧಾನಯುತವಾಗಿ ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ್ದೇವೆ, ಅದರಲ್ಲಿ ನಾವು ಗೆದ್ದಿದ್ದೇವೆ ಅಂತ ಅವರು. ಇವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ನೀವು ರೌಡಿಸಮ್ ಮಾಡಕ್ಕೆ ಬಂದಿದ್ದೀರಿ, ದೌಲತ್ತು ದೌರ್ಜನ್ಯವನ್ನು ಮಾಡ್ತಿದ್ದೀರಿ ನಮ್ಮ ಮುಂದೆ ಅಂಥೇಳಿ. ಪೊಲೀಸರಿಗೂ ಕೂಡ ಪುಷ್ಪ ಅವರು ತರಾಟೆಗೆ ತೆಗೆದುಕೊಂಡಂಥ ಪ್ರಸಂಗ ಕೂಡ ನಡೆದಿದೆ. ಜನ ಅಲ್ಲಿ ಅವ್ರ ಪರವಾಗಿ ಇವ್ರ ಪರವಾಗಿ ಅಂತಲ್ಲ, ಒಂದು ರೀತಿ ಎಲ್ಲರೂ ನೋಡ್ತಾ ಇದ್ರು ಇದು ಏನಾಗುತ್ತೆ ಕೇಸ್ ಅಂತೇಳಿ. ಯಾಕಂತ ಹೇಳಿದ್ರೆ ಕೆಲವರು ಹೇಳ್ತಾ ಇದ್ರು, ಆ ಕಾಂಪೌಂಡ್ ಹಾಕಿರುವಂಥ ಒಂದು ಜಾಗ ಏನಿದೆ ಅದು ನಿಜಕ್ಕೂ ಯಶ್ ಅವರ ತಾಯಿ ಪುಷ್ಪ ಅವ್ರಿಗೆ ಸೇರಿರಬಹುದಾ, ಮತ್ತು ಇವರು ಈಗ ಯಾಕೆ ಬಂದರು, ಯಾಕೆ ಇವರು ಈ ಕಾಂಪೌಂಡ್ ಹಾಕಿದ್ರು, ಮೊದಲು ಯಾಕೆ ಹಾಕಿರಲಿಲ್ಲ, ಕಾಂಪೌಂಡನ್ನು ಹೇಳದೆ ಕೇಳದೆ ದೇವರಾಜ್ ಕಡೆದವರು ಒಡೆದು ಹಾಕಿದ್ರ, ಕೋರ್ಟ್ ನಿಜಕ್ಕೂ ಅಲ್ಲಿ ಆದೇಶವನ್ನು ದೇವರಾಜ್ ಅವರ ಪರವಾಗಿ ಕೊಟ್ಟಿತ್ತ, ಇದೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಕೋರ್ಟ್ನಲ್ಲೇ ಬಗೆಹರಿಬೇಕಾದಂಥ ವಿಚಾರ ಆಗಿದೆ. ಯಾಕಂದರೆ ಈಗ ಯಶ್ ಅವ್ರ ತಾಯಿ ಸಹಜವಾಗಿ ಬೆಂಗಳೂರಿನಲ್ಲಿ ಇದ್ದಾರೆ ಭಾಳ ವರ್ಷಗಳಿಂದ. ಹಾಸನ ಅವ್ರು ಮೂಲತಃ ಆಗಿರ್ ಆಗಿರ್ಬೋದು, ಆದರೆ ಸಾಕಷ್ಟು ವರ್ಷಗಳಿಂದ ಅವರು ಹಾಸನದಲ್ಲಿ ಇಲ್ಲ. ಅಲ್ಲಿನ ಒಂದು ಜಾಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರಿಗೆ ಜಾಸ್ತಿ ಜಾಸ್ತಿ ಮಾಹಿತಿ ಇರುತ್ತೆ, ಆಮೇಲೆ ಎಲ್ಲವೂ ಕೂಡ ಪಹಣಿ ಪತ್ರದಲ್ಲಿ ಇರುತ್ತೆ, ಸರ್ವೆ ನಂಬರ್ಗಳಿರುತ್ತೆ, ಅಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಎಲ್ಲವೂ ಕೂಡ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಅವರು ಮಧ್ಯಪ್ರವೇಶ ಮಾಡಬೇಕಿಲ್ಲಿ.
ನಾವು ಅವತ್ತು ಕಾಂಪೌಂಡ್ ಹೊಡಿಬೇಕಾದ್ರೆ ನಮ್ಮನ್ನ ಮೇಕ್ ಕಳ್ಸಿದ್ರು, ಬೇಡ ಹೊಡಿಬೇಡಿ ಅಂತ.
ಹಾಸನಕ್ಕೆ ಕೆಟ್ಟ ಹೆಸರು ಬರ್ತೀವ್ರಿಂದ
ಇವ್ರು ಹೆಂಗ್ ಹೆಂಗ್ ಸರ್ ಇವರು ಇದು ಕರಪ್ಷನ್ ಅಲ್ಲಿ ಹೆಂಗ್ ಸರ್ ಇವ್ರು ಗುಂಡಿ ತೋಡ್ ಕಾಂಪೌಂಡ್ ಹಾಕ್ತವ್ರೆ?